ಸ್ನೇಹಿತರೆ ನಮಸ್ತೆ, ನಿಮಗೆಲ್ಲ ಮತ್ತೊಮ್ಮೆ YadgirNewsಗೆ ಸ್ವಾಗತ. ನೀವು ನೋಡ್ತಾ ದೃಶ್ಯಗಳು ಯಾದಗಿರಿ ನಗರದ ಲುಂಬಿನ ಗಾರ್ಡನ್ನ ದೃಶ್ಯಗಳು. ಈ ಒಂದು ಫಲ ಪುಷ್ಪ ಪ್ರದರ್ಶನ ದೃಶ್ಯಗಳು ನೋಡ್ತಿರಬಹುದು. ಇನ್ನು ಕೆಲವೇ ನಿಮಿಷಗಳಲ್ಲಿ ಮತ್ತೆ ಲೈವ್ ಬರ್ತೇನೆ. ಸುಮ್ಮನೆ ಒಂದು ಟೆಸ್ಟಿಂಗ್ಗೋಸ್ಕರ ಇದೊಂದು ವಿಡಿಯೋ ಮಾಡ್ತೇನೆ, ನೋಡ್ತಿರಬಹುದು ನೀವು. ಇದು ನೋಡಿ ಮೆಣಸಿನ್ಕಾಯಿ ವಿಡಿಯೋ, ಮೆಣಸಿನ್ಕಾಯಿ ಇದೆ ಅಂತಾರೆ ಪಕ್ಷಿ, ಗರುಡ ಪಕ್ಷಿ, ಮೆಣಸಿನ್ಕಾಯ ಗರುಡ ಪಕ್ಷಿ ಯಾವ ರೀತಿ ಇದೆ ಅಂತ ನೋಡೋ ನೋಡ್ತಿರಬಹುದು ದೃಶ್ಯಗಳಲ್ಲಿ.
ಅಲ್ಲ, ಅವ್ರ ಅಂದ್ರೆ
ಇದು ನೋಡಿ ವಿಶ್ವಗುರು ಬಸವಣ್ಣನವರ ಮೂರ್ತಿ. ಇದು ಎದ್ರದಿಂದ ಮಾಡ್ರಿ ಸರ್?
ಜೋಳ,
ಜೋಳ,
ಎಲ್ಲ ಬಂದ್ರೆ ಮಾತು ಎಲ್ಲರಿಗೂ ಬರ್ತಾವ ಬಿಡು, ಅದು ಏನೇ ಮಾತಿನ
ದಾಲ್, ಜೀರ್ಗೆ,
ಹಾಂ ಹಾಂ,
ಪ್ರಕಾರ ಏನಿಲ್ಲ.
ನಾಲ್ಕೈದು ಥರದ ದಿನ್ಸು.
ಈಗ ಮೊನ್ನೆ ನಾನು ಸೆಂಟ್ರ್ ಬಿಟ್ಟು ಹೋಗ್ಲಿಲ್ಲ, ಹಾಕಿದ್ರು ನಾನು ಸುಮ್ಮನೆ ಆದೆ. ನಾನು ಸರ್ ತಂದಿರಡಿ ಸರ್ ಅಂದ್ರು, ಹೆಂಗ್ ಮಾಡ್ತಿ ಗುಂಡಮ್ಮ, ಹಾಕ್ಲಿ ಏನ್ ಮಾಡ್ಲಿ ಅಂತಂದ್ರು. ನಾ ಸಹಜವಾಗಿ ಸರ್ ನೀವು ಹೆಂಗಂತೀರ ಹಂಗೆ ತೋರಿ ಅಂತ ಆಯ್ತು ಅಂದೋಗಿನಿ ಬರಟ್ಲೆ ಹಾಕಿದ್ರು. ಆಯ್ತು ಇರ್ಲಿ ಬಿಡು, ಯಾವಾಗಾದ್ರೂ ಮಾಡೋದೇ ಅದು, ಯಾವಾಗಾದ್ರೂ ಯಾವ ಬಂದೋಬಸ್ತ್ ಆದ್ರೂ ಮಾಡೋದೇ ಅಂತ.
ಫಲ ಪುಷ್ಪ ಪ್ರದರ್ಶನದ ದೃಶ್ಯಗಳು ನೀವು ನೋಡ್ತಿರೋ ದೃಶ್ಯಗಳು. ಒಂದು ಕಡೆಯಿಂದ ಪೂರ್ತಿ ವಿಡಿಯೋ ಮಾಡ್ಕೊಂಡು ಬರ್ತೇನೆ ಸ್ನೇಹಿತರೆ. ಒಂದೊಂದಾಗಿ ನೋಡೋಣ ಯಾವ ರೀತಿ ಇದೆ ಅಂತೇಳಿ. ಸೂಪರಾಗಿ ಮಾಡಿದ್ದಾರೆ. ಸ್ವಲ್ಪ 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 ಸೈಡ್
ಒಂದು ಒಂದೊಂದು ತೆಗಿ ಫಸ್ಟ್ ಹುಷಾರ ಕೈ ಇಟ್ಕ.
ಇದು ನೋಡ್ತಿರಬಹುದು.
ಹ್ಞೂ, ಚಂದ ಅಂತ ಅದೊಂದಂತ ತೆಗಿ ನೋಡ. ಹಾಂ, ಈ ಕಡೆ ನೋಡಪ್ಪ ಈಗ.
ಸ್ವಲ್ಪ
ಇದು ನೋಡ ನೀನು.
ಇದು ನೋಡ್ತಿರಬಹುದು ದೃಶ್ಯಗಳಲ್ಲಿ
ನಾಲ್ಕು.
ಬಸವಣ್ಣ ಕಂಪ್ಲೀಟಾಗಿ ಹೂಗಳಿಂದ ಮಾಡಿದಂಥ ಬಸವಣ್ಣ ಇದು ನೋಡಿ.
ನಿಂದ್ರೆ ನಿಂದ್ರು.
ಸ್ವಲ್ಪ
ಇಲ್ಲ ಇಲ್ಲ, ಬರಲ್ಲ ನೀನು.
ತೋಟಗಾರಿಕೆ ಇಲಾಖೆ ಯಾದಗಿರಿ ನೋಡ್ತಿರಬಹುದು.
ಅವರೇ ಡಿಪಾರ್ಟ್ಮೆಂಟ್ ಸ್ಟಾರ್ಟ್ ಮಾಡಿದವ್ರು ಅವರೇ.
ಹ್ಞೂ ನೋಡಿ, ತೋಟಗಾರಿಕೆ ಪಿತಾಮಹ ಡಾಕ್ಟರ್ ಎಮ್ ಎಚ್ ಮರಿಗೌಡರು, ತೋಟಗಾರಿಕೆ ಪಿತಾಮಹ ಇವರು. ನೋಡ್ತಿರೋ ದೃಶ್ಯಗಳಲ್ಲಿ ತೋಟಗಾರಿಕೆ ಪಿತಾಮಹ. ಮತ್ತು ಇದು ನೋಡ್ತಿರಬಹುದು, ಈ ಎಲ್ಲ ಏನೇನಿದೆ ಅಂತ ಒಂದು ನೋಡಿ ದೃಶ್ಯಗಳಲ್ಲಿ.
ಟಮಾಟೆ, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಕುಂಬಳಕಾಯಿ ಎಲ್ಲ ರೀತಿ ಇದೆ ನೋಡಿ. ಅಂಬಾರಿ ಹೊತ್ತ ಆನೆ, ಕರ್ನಾಟಕ ನಕ್ಷೆ. ಮತ್ತು ಇದು ಇನ್ನೊಂದು ಆನೆ. ನೋಡ್ತಿರೋ ದೃಶ್ಯಗಳಲ್ಲಿ ಯಾವ ರೀತಿ ಇದೆ ಅಂತೇಳಿ. ಮತ್ತು ಇದು ಇನ್ನೊಂದು ವಿಷಯಪ್ಪ ಏನಂತ ಏನಪ್ಪ ಅಂತಂದರೆ ಅಂಬಾರಿ ಹೊತ್ತ ಆನೆ ಇದು ನೋಡಿ. ಅಂಬಾರಿ ಆನೆ ಇದು ಫಲಪುಷ್ಪದಿಂದ ಈಗ ಶೃಂಗಾರಗೊಂಡಿದೆ. ಸ್ನೇಹಿತರೆ, ಇದರ ಬಗ್ಗೆ ನೀವೆಲ್ಲ ಕಾಮೆಂಟ್ ಮಾಡಬೇಕು ಮತ್ತು ನಿಮ್ಮ ಅನಿಸಿಕೆಗಳ ಅಭಿಪ್ರಾಯ ನಮ್ಗೆ ತಿಳಿಸಬೇಕು ಯಾವ ರೀತಿ ಇದೆ ಅಂತೇಳಿ. ಕರ್ನಾಟಕ ನಕಾಶೆ ಇದು ದೃಶ್ಯ ನೋಡ್ತಿದ್ದಾರಲ್ಲ, ಇದು ಇಷ್ಟು ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮ್ಮ ಅನಿಸಿಕೆಗಳು ಮತ್ತು ನಿಮ್ಮ ಅಭಿಪ್ರಾಯಗಳು ಇದರ ಬಗ್ಗೆ ಹೇಗಿದೆ ಅನ್ನೋದ್ರ ಬಗ್ಗೆ ನಮಗೆ ಕಾಮೆಂಟ್ ಮುಖಾಂತರ ತಿಳಿಸಬೇಕು. ಈ ವಿಡಿಯೋ ಯಾದಗಿರಿ ನಗರದಲ್ಲಿ ಲುಂಬಿನಿ ಗಾರ್ಡನ್ನ ಫಲ ಪುಷ್ಪ ಪ್ರದರ್ಶನ ಮತ್ತು ಇನ್ನೂ ಕೆಲವೊಂದು ಕಡೆ ತಾಳೆ ಹಣ್ಣಿನ ಗೊಂಚಲ, ಗಂಡು ಹೂವು, ತಾಳೆ ಗಿಡ, ತಾಳೆ ಸಸಿ.
ಇಲ್ಲಿ ಟೇಬಲ್ ಬೇಕು, ಇಲ್ಲೊಂದು
ಏನು ಬೇಡ ನಿಮ್ಗೆ, ಯಾಕೆ ಬೇಕಾಗಿತ್ತು?
ಇಲ್ಲ ಇಲ್ಲ.
ಈ ನಿಮ್ಮ ಪ್ರಾಡಕ್ಟು ಸ್ಟಾಕ್ ನೀವೇ ನೋಡ್ಕೋಬೇಕು ನೋಡ್ರಿ, ನೀವೇ ಜವಾಬ್ದಾರಿ.
ಏ ಮ ಬ್ಯಾಗ್ ನಡ್ಕೊಂತ ತಿರ್ಗಾಡಿದ್ರ ಮ ಇಡ ಇಲ್ಲಿ ಬಾ.
ನೀವು ಅಲ್ಲ, ನಮ್ಮ ಎಸ್ ಎಚ್ ಜಿದವರ ಮಿನಿಸ್ಟ್ರಿದವರ ಏನು ಗೊತ್ತಾಗಲ್ಲಪ್ಪ ನಮ್ಗೆ, ಹಂಗೆ ಬರ್ತೀರಿ.
ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಯಾದಗಿರಿ, ಕೈಮಗ್ಗ ಮತ್ತು ಜವಳಿ ಇಲಾಖೆ.
ಗ್ರೂಪಿಗೆ ಹಾಕ್, ಹೇಳಕ್ ಹೋಗ್ಬೇಡ ಯಾರಿಗೆ ಬೇಡ, ಗ್ರೂಪಿಗೆ ಹಾಕ್. ಇದು ಓಸಿನಾಗ ಅಂಜಕ್ಷಿ ಮೇಡಮ್ ಸೈನ್ ತಗೋ.
ಇಲ್ಲ, ಕೊಡು ಕೊಡು.
ಫೇಸ್ಬುಕ್ ಅಲ್ಲೆಲ್ಲ ನೋಡ್ತೀವ್ರಿ ನೀವು YadgirNews.
ಇದು ಫೋನ್ ಯಾವ್ದು ನೋಡಿ ನೋಡಿ, ಯಾರ್ದದು ಫೋನ್?
ಹ್ಮ್ ಹ್ಮ್ ಏ ನೀ.